ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನೋಡಿ, ನಾನು ನಮ್ಮನೇಲಿ ಪೊಂಗಲ್ ಮಾಡ್ತಾಯಿದ್ದೀನಿ. ಇವಾಗ ಪೊಂಗಲ್ ಮಾಡಲಿಕ್ಕೆ ಈ ಗ್ಲಾಸಲ್ಲಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಹೆಸರುಬೇಳೆ ಸೇರಿಸ್ಕೊಂಬಿಡೋಣ. ಸಿಹಿ ಪೊಂಗಲ್ಗೂ ಇದೇ ಮಾಡ್ಕೊಳ್ಳೋದು, ಖಾರ ಪೊಂಗಲ್ಗೂ ಇದೇ ಮಾಡ್ಕೊಳ್ಳೋದು. ಇವಾಗ ನೋಡಿ, ಎರಡನ್ನೂ ಮಿಕ್ಸ್ ಮಾಡಿಕೊಂಡು ತೊಳ್ಕೊಬಿಡೋಣ. ನೋಡಿ, ನಾನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ನೀರು ಹಾಕ್ಕೊಂಡು ಕೂಗಿಸ್ಕೊಬಿಡೋಣ. ಯಾಕೆ ಬೇಳೆ ಹಾಕಿದ್ದೀವಲ್ವ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ತಿದ್ದೀನಿ. ಇದು ಹೊಸ ಪಾತ್ರೆಲಿ ಮಾಡಬೇಕು, ಸಾರಿ, ನಮ್ಮ ಮನೇಲಿ ಹೊಸ ಪಾತ್ರೆ ತೊಗೊಳಕ್ಕೆ ಆಗಲ್ಲ, ಟೈಮ್ ಇಲ್ಲ. ಅದಕ್ಕೋಸ್ಕರ ನಾನು ಇರೋ ಪಾತ್ರೆ ಎಲ್ಲ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಇದನ್ನು ಕುಕ್ಕರಲ್ಲಿ ಮೂರು ಮೂರು ವಿಷಲ್ ಬರಲಿ. ವಿಷಲ್ ಹಾಕೋ ಮೂರು ವಿಷಲ್ ಬರಲಿ. ಈ ಪಾತ್ರೆಲಿ ಬೆಲ್ಲನ ಕಾಯಿಸ್ಕೊಳಕ್ಕೆ ಇಟ್ಕೊಂಡಿದ್ವಿ. ಕಾಯಿ ವಿಷಲ್ ಹೋಗಿದೆ. ಈಗ ವಿಷಲ್ ತೆಗಿಬೇಕು ನಾವೀಗ. ಒಂದು ಸೈಡ್ ಆಗಿದೆ, ಉದುರು ಉದುರುಗಾಗಿದೆ. ಈಗ ಇದಕ್ಕೆ ನಾವು ಇದನ್ನು ಸ್ವಲ್ಪ ಸಪ್ರೇಟ್ ಬೇರೆ ತೊಗೊಬಿಡೋಣ. ಏಕೆಂದರೆ ಅದು ಸ್ವೀಟಿಗೆ ಬೇಕು, ಪೊಂಗಲ್, ಸ್ವೀಟ್ ಪೊಂಗಲ್. ನೋಡಿ, ನಾನು ಅದಕ್ಕೆ ಸ್ವಲ್ಪ ಕಾಯಿಸಿ ಇಟ್ಕೊಂಡಿದ್ದೆ ನೀರು, ಸ್ವಲ್ಪ ಹಾಕ್ಕೊಂಡೆ. ಯಾಕೆಂದರೆ ಅದು ಫುಲ್ ಗಟ್ಟಿಯಾಗಿತ್ತಲ್ಲ. ಇದಕ್ಕೀಗ ಸಣ್ಣ ಒಗ್ಗರಣೆ ಹಾಕೊಬಿಡೋಣ. ಇದು ಪೊಂಗಲ್ ಒಗ್ಗರಣೆ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಕಾಯಿಸಿದ ಎಣ್ಣೆನೇ. ಅದ್ರ ಜೊತೆಗೆ ಒಂದೆರಡು ಮೂರು ಸ್ಪೂನ್ ತುಪ್ಪ. ಕಾಯಿಲಿ. ಇದಕ್ಕೆ ನಾವು ಸ್ವಲ್ಪ ಶುಂಠಿ ಹಾಕೊಬಿಡೋಣ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ, ಸ್ವಲ್ಪ ಮೆಣಸು.
ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಯಾಕೆ ಅಂದರೆ ಬಾಣಲಿ ತುಂಬ ಚಿಕ್ಕದು. ಅದೊಂದು ಸ್ವಲ್ಪ ಕೆಂಪಗಾಗಲಿ. ಹ್ಞೂ ಇದು ಸ್ವಲ್ಪ ಜೀರಿಗೆ, ಅದೇ ಜೀರಿಗೆ ಹಾಕಿ ಏನು ಬೇಯಿಸಬಾರ್ದಾಗಿತ್ತು, ರೈಸ್ಗೆ ಹಾಕ್ಬೋದಾಗಿತ್ತು. ಆದರೆ ಸಿಹಿ ಪೊಂಗಲ್ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ತೊಗೋಬೇಕಲ್ಲ ಸ್ವಲ್ಪ, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಈಗ ಹಾಕ್ಕೋತೀನಿ. ಒಂದು ಸ್ವಲ್ಪ ಆಗಲಿ, ಏಕೆಂದರೆ ಅದು ಕಾಯಿ ಸ್ವಲ್ಪ ಡ್ರೈ ಆಗಬೇಕು ಚೆನ್ನಾಗಿ. ಹ್ಞೂ ಈಗಾಗೈತೆ. ಇದಕ್ಕೀಗ ನಾವು ಗೋಡಂಬಿ ಹಾಕಿ ಹ್ಞೂ ಈಗಾಯಿತು. ಸ್ವಲ್ಪ ಕರಿಬೇವು ಅದಕ್ಕೆ ತೆಗೆದ್ಬಿಡೋಣ. ಖಾರ ಪೊಂಗಲ್ ರೆಡಿ ನೋಡಿ. ಸಿಹಿ ಪೊಂಗಲ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋಣ. ಇದಕ್ಕೆ ನಾನು ಒಂದು ಸ್ಪೂನು ತುಪ್ಪ ಸೇರಿಸ್ಕೊತೀನಿ, ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ. ಎರಡು ಕಾಯಿಲೆ, ಗೋಡಂಬಿ ಅದು ದ್ರಾಕ್ಷಿ ಹಾಕೊಳ್ಳೋಣ. ಸಣ್ಣೂರು ಇಟ್ಟಿದ್ದೀನಿ ನಾನು, ಬೇಗ ಸೀದೋಗುತ್ತೆ ಅಂತ. ಸೀದೋದ್ರೆ ಚೆನ್ನಾಗಿರಲ್ಲ.
ಗೋಡಂಬಿ. ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಆಯಿತು, ಅದನ್ನು ಆಫ್ ಮಾಡ್ಕೊಬಿಡ್ತೀನಿ. ಅದಕ್ಕೆ ಸ್ವಲ್ಪ ನಾವು ಏಲಕ್ಕಿ ಪುಡಿ, ತೆಂಗಿನಕಾಯಿ ಹಾಗೆ ಹಾಕೊಳ್ಳೋಣ. ತಿನ್ಲಿಕ್ಕೆ ಬಾಯಿ ಸಿಗಬೇಕಲ್ವ ಅದು. ಹ್ಞೂ ಆಯಿತು. ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್. ಇವಾಗ ನೋಡೋಣ, ಟೇಸ್ಟೇನು ನೋಡೋದು ಬೇಡ, ದೇವ್ರಿಗೆ ಮಾಡಿರೋದ್ರಿಂದ. ಪೂಜೆಗೆ ಇಟ್ಟಾಯಿತು. ನಾನೊಂದು ಸ್ವಲ್ಪ ತಿಂದು ನೋಡ್ತೀನಿ. ಸ್ಮೂತಾಗಿದೆ, ಸಿಹಿ ಎಲ್ಲ ಚೆನ್ನಾಗಿದೆ. ಎರಡು ಪೊಂಗಲ್ ಚೆನ್ನಾಗಿದೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ, thank you. ನಿಂತ್ಕೊಂಡು ತಿನ್ನೋಕ್ಕೇ ಆಗಲ್ಲ, ನೆಮ್ಮದಿ ಇಲ್ಲ. ಅದು ನಿಂತ್ಕೊಂಡು ತಿನ್ನೋಕ್ಕೆಲ್ಲ ಇಷ್ಟ ಇಲ್ಲ ನನಗೆ. ಅದಕ್ಕೊಂದು ಸಾರು ಮಾಡಬೇಕಾಗಿತ್ತು, ಸಾಂಬಾರು ಮಾಡಬೇಕಾಗಿತ್ತು. ನಾವಿಬ್ಬರೇ ಅಲ್ವಾ ತಾಯಿ ಮಗ, ಎಲ್ಲ ಮಾಡಿಬಿಟ್ಕೊಂಡ್ರೆ ವೇಸ್ಟ್ ಆಗುತ್ತೆ. ಅದಕ್ಕೆ ಎರಡಷ್ಟೇ ಮಾಡಿದೆ. ಎರಡು ತುಂಬ ಚೆನ್ನಾಗಿದೆ. ಕೊನೆ ತನಕ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಖಂಡಿತ ಈ ವಿಡಿಯೋ ಇಷ್ಟ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಬೇಗ ಬೇಗ ಎಸ್ಬೇಡಿ, ಯಾರು ಮುಂದೆ ನಿಧಾನಕ್ಕೆ ನೋಡಿ. Thank you.